ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ. ಇವತ್ತು ನಾನು ಬೆಳಗ್ಗೆ ಆರೂವರೆಯಿಂದ ಬ್ಲಾಗ್ನ ಶುರು ಮಾಡಿದ್ದೀನಿ. ನಾನು ರಾಹುಲ್ ಅವರು ಬೆಳಗ್ಗೆನೆ ತೋಟಕ್ಕೆ ಬಂದಿದ್ದೀವಿ. ಯಾಕಂದರೆ ನಿನ್ನೆ ಮೋಟ್ರ್ ಆನ್ ಮಾಡೋಗಿದ್ವಿ. ಸೊ ನೀರು ಹೇಗಾಗಿದ್ದೆ ಅಂತ ನೋಡಕ್ಕೆ ಬಂದ್ವಿ.
ಅಪ್ಪ ಫೈನಲಿ ತೋಟಕ್ಕೆ ಬಂದ್ವಿ. ಎರಡು ರಿಸಲ್ಟ್ ಇತ್ತು. ಒಂದು ಚಾನಲ್ ನೀರು ನಿಲ್ಲಿಸ್ತಾ ಇರೋದು ಮತ್ತು ಕರೆಂಟ್ ಹೋಗ್ತಿರೋದು, ಎರಡು ಸಕ್ಸಸ್ ಆಗಿದೆ. ನೀರು ನಿಲ್ಲಿಸಿಲ್ಲ, ಕರೆಂಟು ಹೋಗಿಲ್ಲ. ಹ್ಞೂ ಸೊ ಇವಾಗ ಹೋಗಿ ಯಾವ ಗಿಡಕ್ಕೆ ನೀರಾಗಿಲ್ಲ ನೋಡಿ, ಅದನ್ನೆಲ್ಲ ಸರಿ ಮಾಡಿ ಬರಬೇಕು. ಯಾವ ಗಿಡಕ್ಕೆ ನೀರಾಗಿಲ್ಲ ಅದಕ್ಕೆಲ್ಲ ನೀರು ಬಿಟ್ಟು ಬರಬೇಕು. ಸೊ ಇವಾಗಿಂದ ಟಾಸ್ಕ್ ಶುರು. ಅಪ್ಪ ಇವಾಗ ಟೈಮು ನೈನ್ ಓ ಕ್ಲಾಕ್ ಆಯಿತು. ನಾವು ಬಂದಿದ್ದು ಸಿಕ್ಸ್ ತರ್ಟಿಗೆ. ಕರೆಂಟ್ ಹೋಗಿದೆ ಇವಾಗ. ಇಷ್ಟೋವರೆಗೂ ಯಾವ್ಯಾವುದು ಡ್ರಿಪ್ಪಲ್ಲಿ ನೀರು ಬರ್ತಾ ಇಲ್ಲ ಎಲ್ಲನೂ ಚೆಕ್ ಮಾಡ್ಕೊ ಬಂದ್ವಿ. ಒಂದು ಸೈಡ್ ಮಾತ್ರ ಚೆಕ್ ಮಾಡಿದ್ವಿ, ಇನ್ನೂ ಒಂದು ಸೈಡು ಚೆಕ್ ಮಾಡಿ ಎಲ್ಲೆಲ್ಲಿ ನೀರಾಗಿಲ್ಲ ನೀರು ಹಾಯಿಸ್ಬೇಕು. ಸ್ಪ್ರಿಂಕ್ಲರ್ ಕಮ್ಮಿ ಇರೋದ್ರಿಂದ, ಕೆಲವು ಚಾನಲ್ ನೀರಾಗಿರೋದ್ರಿಂದ ಡ್ರಿಪ್ಪಲ್ಲಿ ಕಸ ಸಿಗಾಕೊಂಡು ಕಸ ನೀರೇ ಹೋಗ್ತಿರ್ಲಿಲ್ಲ. ಸೊ ಒಂದು ಸೈಡೆಲ್ಲ ಈ ಕಡೆ ಸೈಡೆಲ್ಲ ಕ್ಲೀನ್ ಮಾಡ್ಕೊತ ಬಂದ್ವಿ. ಇನ್ನು ಈ ಸೈಡು ಬಾಕಿ ಇದೆ, ಇವಾಗ ಅದನ್ನು ಮಾಡಬೇಕು. ಬಿಸಿಲು ಬೇರೆ, ಕರೆಂಟು ಒಂದೇ ಒಂದು ಸೆಕೆಂಡಿಗೆ ಹಿಂಗೆ ಬಂದು ಹಿಂಗೆ ಹೋಗ್ತಿದೆ. ಈಗ ಮತ್ತೆ ರಾಹುಲ್ ಅವ್ರು ಹೋಗಿದ್ದಾರೆ ಮೋಟ್ರ್ ಆನ್ ಮಾಡೋಕ್ಕೆ. ಇನ್ನೂ ಕಾಫಿ ಕೂಡ ಕುಡ್ದಿಲ್ಲ. ಓ ಗಿಡಕ್ಕೆ ನೀರಾದರೆ ಸಾಕು, ಊಟ ತಿಂಡಿ ಇಲ್ಲ ಅಂದರೂ ಪರವಾಗಿಲ್ಲ, ಗಿಡಕ್ಕೆ ನೀರಾಗ್ಬಿಟ್ರೆ ಸಾಕಪ್ಪ ದೇವ್ರೆ. ಎಳೆ ಬಿಸಿಲು ಹೊಡಿತಾ ಇದೆ ಆಗಲೇ. ಇನ್ನೂ ಒಂದು ಸ್ವಲ್ಪ ಹೊತ್ತಾಗ್ಬಿಟ್ರೆ ಹತ್ತು ಗಂಟೆ ಮೇಲೆ ಆಗಿದ್ರೆ ಜಾಸ್ತಿ ಬಿಸಿಲಾಗುತ್ತೆ. ಅಷ್ಟೊತ್ತಿಗೆ ಕೆಲಸ ಎಲ್ಲ ಮಾಡ್ಕೊಬೇಕು. ಎಲ್ಲ ಕಡೆಯೂ ನೀರು ವ್ಯವಸ್ಥೆ ಮಾಡಿ ಬಂದಾಯಿತು. ಇವಾಗ ಟೀ ಕುಡಿತಾ ಇದ್ದೀನಿ. ಟೀ ಮನೇಲೇ ಮಾಡ್ಕೊಂಬಂದಿದ್ದೆ. ಫಸ್ಟು ಟೀ ಕುಡಿದು ಆಮೇಲೆ ತಿಂಡಿ ಮಾಡಬೇಕು. ಸ್ವಲ್ಪ ರಿಲ್ಯಾಕ್ಸಾಗಿ, ಬಿಸಿಲು ಹೆವಿ ಆಗಿಬಿಡ್ತು, ಏನು ಮಾಡೋದು, ಮಾಡಬೇಕಲ್ಲ. ಕರೆಂಟ್ ಹೋಗಿ ಮತ್ತೆ ಬಂದು ಮೋಟ್ರ್ ಆನ್ ಮಾಡಿದ್ದೀವಿ, ಓಡ್ತಾ ಇದೆ ಇವಾಗ ನೀರು. ಹನ್ನೆರಡು ಗಂಟೆ ಗಂಟೆ ಬಿಟ್ಕೊಂಡು
ಪಕ್ಕದ ತೋಟದವರು ಫೋನ್ ಮಾಡಿದರು, ನಾವು ಕೂಡ ನೀರು ಹಾಯಿಸ್ಕೋಬೇಕು, ನಾಳೆ ಚಾನಲ್ ನೀರು ನಿಲ್ಲಿಸ್ಬಿಡ್ತಾರೆ, ಸೊ ಹನ್ನೆರಡು ಗಂಟೆ ಗಂಟೆ ಬಿಟ್ಕೊಳ್ಳಿ ಅಂತ. ಅದಕ್ಕೆ ನಾವು ಇವಾಗ ಹನ್ನೆರಡು ಗಂಟೆ ಗಂಟ ಬಿಟ್ಕೊಂಡು ಕರೆಂಟ್ ಹೋಗಿ ಬರ್ತಿತ್ತು. ಎಷ್ಟಾಗುತ್ತೋ ಅಷ್ಟು ನೀರಾಗಲಿ, ಪಾಪ ಅವ್ರಿಗೂ ನೀರು ಬೇಕಲ್ಲ ಅಂತ ಹೇಳಿಬಿಟ್ಟು ಅವ್ರಿಗೆ ಫೋನ್ ಮಾಡಿ ಹೇಳಿದ್ವಿ, ಬರ್ತೀನಿ ಆ ವಾಲ್ ತಿರುಗಿಸಿ ಅಂತ ಹೇಳಿದ್ರು. ಸೊ ನಾವು ವಾಲ್ನ ಆನ್ ಮಾಡೋಣ ಅಂತ ಹೋದ್ವಿ. ಅಷ್ಟೊತ್ತಿಗೆ ಅವರೇ ಬಂದು ವಾಲ್ ಆನ್ ಮಾಡ್ಕೊತಿದ್ರು. ಸೊ ಈಗ ನಾನು ರಾಹುಲ್ ಅವರು ಮನೆಗೆ ಹೊರಟಿದ್ದೀವಿ.
ಹಾಗೆ ಬರ್ತಾ ಬೇಕ್ರಿಲಿ ಸ್ವಲ್ಪ ತಿಂಡಿ ತೊಗೊಂಬರ್ಬೇಕಾಗಿತ್ತು, ಕೇಕು, ದಿಲ್ ಪಸಂದ್ ಎಲ್ಲ ತೊಗೋಬೇಕಾಗಿತ್ತು, ಸ್ನ್ಯಾಕ್ಸು. ಸೊ ಅದೆಲ್ಲ ತೊಗೊಂಡು ಹೊರಟ್ವಿ ಮನೆಗೆ.
ನೋಡಿ, ಟೈಮ್ ಈಗ ಟ್ವೆಲ್ ಥರ್ಟಿ ಆಯ್ತಾ ಬಂತು. ಇವಾಗ ತೋಟದಿಂದ ಬಂದೆ. ಆ್ಯಕ್ಚುಲಿ ಇವತ್ತು ನಮ್ಮ sister ಮದುವೆ ಇದೆ, ಅಲ್ಲಿಗೆ ಹೋಗಬೇಕಾಗಿತ್ತು. ಇವತ್ತಿನ ದಿನನೇ ನೀರು ಬೇರೆ ಹಾಯ್ಸೋದಿತ್ತು. ಸೊ ಮುಹೂರ್ತ ಏನು ಇಷ್ಟು ಲೇಟಾಗಿ ಹೋಗ್ತಿದ್ದೀರಾ ಅಂತ ಅಂದ್ಕೊಂಡಿರ್ತೀರ. ಅವರು ಕ್ರಿಶ್ಚಿಯನ್ನು ಟ್ವೆಲ್ ತರ್ಟಿಗೇನೋ ರಿಸೆಪ್ಷನ್ ಸ್ಟಾರ್ಟ್ ಆಗುತ್ತೆ. ಸೊ ಹಾಗಾಗಿ ಇವಾಗ ನಾನು ಫ್ರೆಶ್ ಅಪ್ ಆಗಿ ಬೇಗ ಬೇಗ ಹೊರಡಬೇಕು. ಸೊ ಪಟ್ಟಂತ ಹೋಗಿ ಫ್ರೆಶ್ ಅಪ್ ಆಗಿ ಬಂದ್ಬಿಡ್ತೀನಿ. ಬಿಸಿಲು ಅಂದರೆ ಸಖತ್ ಬಿಸಿಲಿತ್ತು. ಅಮ್ಮ ರೆಡಿ ಆಗಕ್ಕೆ ಕಾಯ್ತಾ ಇದ್ದಾರೆ ನನಗೋಸ್ಕರ, ಕಾದು ಫೋನ್ ಮಾಡಿದ್ರು ಇಷ್ಟೊತ್ತಾದರೂ ಬಂದಿಲ್ಲವಾ ಅಂತ. ಸೊ ಹಾಗಾಗಿ ಹೊರಟ್ಬಿಟ್ವಿ, ಟೈಮ್ ಆಯಿತು ಅಂತ ಹೇಳ್ಬಿಟ್ಟು ಇವಾಗ ಬೇಗ ಹೋಗಿ ಫ್ರೆಶ್ ಅಪ್. ಎಸ್ ನೋಡಿ, ಫೈನಲಿ ಫ್ರೆಶ್ ಅಪ್ ಆಗಿ ರೆಡಿ ಆಗಾಯಿತು. So full white and white ಹಾಕೊಂಡ್ಬಿಟ್ಟಿದ್ದೀನಿ. ಹೇಗೆ ಕಾಣಿಸ್ತಾ ಇದ್ದೀನಿ? ಚೆನ್ನಾಗಿ ಕಾಣಿಸ್ತಾ ಇದ್ದೀನಾ? ಇಯರಿಂಗ್ಸ್ ಹೇಗೆ ಕಾಣಿಸ್ತಾ ಇದೆ? ಏನಿಲ್ಲ, ಮಾಮೂಲಿ ಒಂದು ನೆಕ್ ಚೈನ್ ಇದ್ದೇ ಇರುತ್ತೆ, ಒಂದು ಇಯರಿಂಗು, ಒಂದು ಬ್ರಾಸ್ಲೆಟ್, ಇಷ್ಟೇ. ಟೈಮೇ ಇಲ್ಲ ರೆಡಿ ಆಗೋಕ್ಕೆ. ಸೊ ಹಾಗೆ ಒಂದು ಹೇರ್ ಬ್ಯಾಂಡ್ ಹಾಕ್ಕೊಂಡಿದ್ದೀನಿ ಅಷ್ಟೇ. ಸೊ ಹೇಗೆ ಕಾಣಿಸ್ತಾ ಇದ್ದೀನಿ ನೋಡಿ, ಸಿಂಪಲ್ಲಾಗಿ ಹೀಗೆ ರೆಡಿಯಾಗಿದ್ದೀನಿ. ಟೈಮ್ ಆಗಲೇ ಒನ್ ಓ ಕ್ಲಾಕ್ ಆಯಿತು. ಸೊ ಇಷ್ಟೊತ್ತಾದರೂ ಹೋಗಿಲ್ಲ ಅಂದರೆ ಬೈಸ್ಕೊಬೇಕಾಗತ್ತೆ. ನಮ್ಮ ಮಮ್ಮಿ ಕೂಡ ರೆಡಿ ಆಗಿಬಿಟ್ಟಿದ್ದಾರೆ. ಇವಾಗ ನಾವು ಹೊರಡೋ ಟೈಮ್ ಆಯಿತು. ಸೊ ಲೇಟ್ ಆಗುತ್ತೆ, ಹೊರಟ್ಬಿಡೋಣ. ನನ್ನ ಫ್ರೆಂಡ್ಸ್ ಎಲ್ಲ ಆಲ್ರೆಡಿ ರೆಡಿ ಆಗಿಬಿಟ್ಟಿದ್ದಾರೆ ಮದುವೆಗೆ ಹೊರಡೋಕ್ಕೆ. ನಾವು ಗಾಡೀಲಿ ಹೊರಡ್ತಾ ಇದ್ದೀವಿ. ನೀವೆಲ್ಲ ಆಟೋದಲ್ಲಿ ಬರ್ತೀರಾ? ಬನ್ನಿ ಬನ್ನಿ, ಅಲ್ಲಿ ಸಿಗೋಣ. ನಾವು ಇವಾಗ ಹೊರಟ್ವಿ. ಫೈನಲಿ ಬಂದ್ವಿ. ಈಗಾಗಲೇ ಒನ್ ಥರ್ಟಿ ಆಗಿದೆ, ಇವಾಗ ಬಂದಿದ್ದೀವಿ. ಆದರೆ ಇಲ್ಲೆಲ್ಲ ಫಂಕ್ಷನ್ ಇರೋದ್ರಿಂದ ನಮ್ಮ ಮನೆ ಹತ್ರ ಇರೋರೆಲ್ಲ ಬಂದಿದ್ದಾರೆ ನೋಡಿ. ಸೊ ಇದೇ ಚೌಟ್ರಿ, ಇನ್ನ ಆರ್ಕೆಸ್ಟ್ರಾ ಎಲ್ಲ ನಡೀತಾ ಇದೆ. ಸೊ ಹಾಗಾಗಿ ನಾವೀಗ ಬರ್ತಾ ಇದೀವಿ.
ಏ ಮಂಜಿನ್ ಬಾರ್ನಾ, ಏ ಗಾಡಿ ನಿಲ್ಸಿ ಬಾರಪ್ಪ, ಬಂದಿದೆ ಇನ್ನೇನು.
ಸಿ ಎಷ್ಟು ಚೆನ್ನಾಗಿ ಮಾಡ್ಸಿದ್ದೆ ಡೆಕೋರೇಷನ್, ಸಖತ್ತಾಗಿದೆ ಅಲ್ಲ?
ನೋಡಿ ಎಷ್ಟು ಚೆಂದ ಡೆಕೋರೇಷನ್ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು ಆಲ್ಮೋಸ್ಟು ಜನ ಎಲ್ಲ ಬರ್ತಾ ಇದ್ದಾರೆ ಇವಾಗ. ಯಾಕಂದರೆ ಅವತ್ತು ಚರ್ಚಲ್ಲಿ ಮದುವೆ ಇರುತ್ತೆ. ಮದುವೆ ಆದಮೇಲೆ ಚೌಟ್ರಿಲಿ ಊಟ. ಆದರೆ ನಾವು ಹೋಗೋಷ್ಟೊತ್ತಿಗೆ ಇನ್ನೂ ಹುಡುಗ ಹುಡುಗಿ ಇಬ್ಬರು ಸ್ಟೇಜ್ ಮೇಲೆ ಬಂದಿರಲಿಲ್ಲ, ರೆಡಿ ಆಗ್ತಾಯಿದ್ರು. ಅಷ್ಟೊತ್ತಿಗೆ ಊಟ ಮಾಡ್ಕೊಬಿಡೋಣ ಅಂತ ಊಟಕ್ಕೆ ಕೂತ್ಕೊಂಡ್ವಿ. ನಾವು ವೆಜ್ ಕಡೆ ಕೂತ್ಕೊಂಡ್ವಿ. ವೆಜ್ಜೇ ಬೇರೆ ನಾನ್ ವೆಜ್ಜೇ ಬೇರೆ ಸಪ್ರೇಟ್ ಮಾಡಿಸಿದ್ರು. ಹಾಲ್ ಕೂಡ ಸಪ್ರೇಟ್ ಇತ್ತು. ಸೂಪರಾಗಿರೋ ಅಂತ ಅಡುಗೆ ಮಾಡಿಸಿದ್ರು. ಊಟ ತುಂಬ ಚೆನ್ನಾಗಿತ್ತು. ಸೊ ಹೊಟ್ಟೆ ತುಂಬ ಊಟ ಮಾಡಿ ಮಜ್ಜಿಗೆ ಐಸ್ ಕ್ರೀಮು ಏನೂ ಬಿಡದೆ ಚೆನ್ನಾಗಿ ತಿಂದ್ವಿ. ಇವಾಗ ಊಟ ಮಾಡಿಕೊಂಡು ನಾನು ಅಮ್ಮ ಗಿಫ್ಟ್ ಕೊಡೋಣ ಅಂತ ಹೇಳ್ಬಿಟ್ಟು ಫ್ರೆಂಡ್ಸ್ ಎಲ್ಲ ನಿಂತ್ಕೊಂಡಿದ್ದೀವಿ. ಆ ಗ್ಯಾಪಲ್ಲಿ ನನ್ನ ಫ್ರೆಂಡ್ ಸಂಪತ್ ಅಂತ ಇದ್ದಾರೆ, ಅವ್ರಿಗೆ ಸಖತ್ ಆಟ ಆಡ್ಸಿದ್ವಿ. ಅಲ್ಲೇ ಇದ್ಕೊಂಡು ಎಲ್ಲಿದ್ದೀವಿ ನೋಡಿ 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 ಅಂತ ಇಲ್ಲಿ ಅಲ್ಲಿ ಕೂತಿದ್ದಾರೆ ನೋಡಿ, ಅವ್ರ ಫ್ಯಾಮಿಲಿ ಎಲ್ಲ ಕೂತಿದೆ. ಇವರೇ ಸಂಪತ್ ಅಂತ ರಿಮೋಟ್ ಮಾಡ್ಬಿಟ್ಟಿದ್ದಾರೆ.
ಅಷ್ಟೇ.
ಮದುವೆ ಮನೇಲಿ ನಿಂತ್ಕೊಂಡು ಅವ್ರಿಗೆ ಕಾಣಿಸ್ದೆ ಸಖತ್ ಆಟ ಆಡ್ಸಿದ್ವಿ. ಸಂಪತ್ತಿಗೆ ಫೈನಲಿ ನಾವೇ ಫೋನ್ ಮಾಡಿ ಇಲ್ಲಿದ್ದೀವಿ ಅಂತ ಹೇಳಿದ್ವಿ. ಸೊ ಹುಡುಗ ಹುಡುಗಿ ತುಂಬ ಚೆನ್ನಾಗಿ ಕಾಣಿಸ್ತಾ ಇದ್ರು. ಅವರಿಗೆ ವಿಶ್ ಮಾಡಿ ಗಿಫ್ಟ್ ಕೊಟ್ವಿ. ಮದುವೆ ಅಂತೂ ತುಂಬ ಚೆನ್ನಾಗಾಯಿತು. ಇನ್ನೇನು ನಾವು ಮನೆಗೆ ಹೊರಡುವಂಥ ಟೈಮ್ ಆಯಿತು.
ನೋಡ್ರಿ, ಈಗಷ್ಟೇ ಊಟ ಮಾಡ್ಕೊಂಡು ಮನೆಗೆ ಹೊರಡ್ತಾ ಇದ್ದೀವಿ. ಗಾಡೀಲಿ ಇವಾಗ ಹೊರಟ್ವಿ.
ಫ್ರೂಟ್ಸ್ ಬೇರೆ ಖಾಲಿಯಾಗಿತ್ತು. ಸೊ ಹಾಗಾಗಿ ಬರ್ತಾ ದಾರಿಲಿ ಬಾಳೆಹಣ್ಣು, ಕರ್ಬೂಜ ಹಣ್ಣು ಎಲ್ಲ ತಗೊಂಡು ಮನೆಗೆ ಬಂದ್ವಿ.
ಅಪ್ಪ, ಈಗಷ್ಟೇ ಮದುವೆ ಮನೆಯಿಂದ ಬಂದ್ವಿ. ಹೆವಿ ಬಿಸಿಲು. ಟೈಮ್ ಈಗ ತ್ರೀ ಥರ್ಟಿ ಆಗಿದೆ. ಸೊ ಈಗಷ್ಟೇ ಬಂದ್ವಿ. ಸಖತ್ತು ಬಿಸಿಲಪ್ಪ, ಹಿಂಗಾಗ್ಬಿಡ್ತೀವಿ ನೋಡಿ, ಪಿಂಕ್ ಪಿಂಕ್ ಪಿಂಕ್. ಸೊ ಇವಾಗ ಫಸ್ಟು ಮುಖ ತೊಳ್ಕೊಂಡು ಸ್ವಲ್ಪ ನಿದ್ದೆ ಮಾಡಬೇಕು. ಬೆಳಗ್ಗೆ ಬೇರೆ ಬೇಗ ಎದ್ದಿದ್ದೆ ಅಲ್ವಾ, ಸಖತ್ತು ಟಯರ್ಡ್ನೆಸ್ ಅನ್ನಿಸ್ತಿದೆ. ಸೊ ಹಾಗಾಗಿ ಇವಾಗ ಸ್ವಲ್ಪ ಹೊತ್ತು ನಿದ್ದೆ ಮಾಡಿ ಆಮೇಲಿದ್ದು ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ.
ಇವಾಗ ಟೈಮು ಸಿಕ್ಸ್ ಥರ್ಟಿ ಆಗಿದೆ. ಈಗ ಟೀ ಟೈಮ್, ಟೀ ಕುಡಿತಾ ಇದ್ದೀನಿ. ವಾಯ್ಸೇ ಹೋಗ್ಬಿಟ್ಟಿದೆ ಯಾಕೋ. ಸೊ ಇವಾಗ ಟೀ ಕುಡಿತಾ ಇದ್ದೀನಿ. ವಾಯ್ಸೇ ಕೇಳಿಸ್ತಾ ಇಲ್ಲಲ್ಲ. ಟೀ ಕುಡಿತಾ ಇದ್ದೀನಿ. ನಿದ್ರೆ ಏನಷ್ಟು ಮಟ್ಟಿಗಾಗಿಲ್ಲ, ಸಖತ್ತು ಬಿಸಿಲಿತ್ತಲ್ಲ, ಶೆಕೆ ಅಂದರೆ ಶೆಕೆ. ನಮ್ಮಮ್ಮನೂ ಟೀ ಕುಡಿತಾ ಕೂತಿದ್ದಾರೆ.
ಟೀ ಎಲ್ಲ ಕುಡ್ದಾಯ್ತು. ಇನ್ನೇನಿದ್ರು ಅಡುಗೆ ಕೆಲಸ. ಸೊ ಅಮ್ಮ ಅಡುಗೆ ಮಾಡ್ತಾ ಇದ್ದಾರೆ, ನಾನು ಸ್ವಲ್ಪ ಹೆಲ್ಪ್ ಮಾಡ್ತಾ ಇರ್ತೀನಿ ಆಗಾಗ.
ಅಮ್ಮಂಗೆ ತರಕಾರಿ ಎಲ್ಲ ಹೆಚ್ಕೊಟ್ಬಿಟ್ಟು ಬಂದೆ. ಅಮ್ಮ ಅಡುಗೆ ಮಾಡ್ತಾ ಇದ್ದಾರೆ. ನನಗಂತೂ ಯಾಕೋ ಸಖತ್ ಹೆಡ್ಡೇಕು, ಆದ್ರೂ ಸ್ವಲ್ಪ ಮೈಂಡು ರಿಲ್ಯಾಕ್ಸ್ ಆಗಲಿ ಅಂತ ಹೇಳ್ಬಿಟ್ಟು ಹಾಗೆ ಟಿ ವಿ ನೋಡ್ತಾ ಸುಮ್ಮನೆ ಹಾಗೆ ಮಲ್ಕೊಂಡಿದ್ದೀನಿ. ಸಖತ್ತು ತಲೆ ನೋವ್ತಿದೆ, ಯಾಕಂದರೆ ನಿದ್ದೆ ಸರಿ ಹೋಗಿಲ್ಲ ಮತ್ತು ಬಿಸಿಲು ಬೇರೆ ಇತ್ತಲ್ಲ, ಹಾಗಾಗಿ ಇನ್ನೂ ಊಟ ಕೂಡ ಆಗಿಲ್ಲ. ಊಟ ಕೂಡ ಮಾಡಬೇಕು. ಯಾಕೋ ಸಖತ್ತು ತಲೆ ನೋವ್ತಾ ಇದೆ ಇವತ್ತು.
ಊಟ ಟೈಮ್ ಆಗಿದೆ. ಊಟ ಬಂದು ನಂದು ಪಲಾವು, ಈರುಳ್ಳಿ, ಮೊಸರು ಬಜ್ಜಿ ಖಾಲಿಯಾಗಿದೆ, ಹಾಗಾಗಿ ಈರುಳ್ಳಿ ಪಲಾವು. ಆ ಅಮ್ಮ ನುಗ್ಗೆಕಾಯಿ ಎಲ್ಲ ಹೆಚ್ಕೊಟ್ಟೆ. ನುಗ್ಗೆಕಾಯಿ ಚಾಪ್ಸ್ ಮತ್ತು ಏನಪ್ಪ ಟೊಮೊಟೊ ಗೊಜ್ಜು ರೈಸ್ ಮಾಡಿದ್ದಾರೆ. ಆದರೆ ನಾನು ಬೆಳಗ್ಗೆ ಬ್ರೇಕ್ಫಾಸ್ಟಿಗೆ ಇರಲಿಲ್ಲ ಅಲ್ಲ, ಸೊ ನನ್ನ ಪತ್ತಿದ ಪಲಾವ್ ಇತ್ತು, ಅದನ್ನು ತಿಂತಾಯಿದ್ದೀನಿ. ಯಾಕೋ ತುಂಬ ಇಲ್ಲಿ ತುಟಿಲೆಲ್ಲ ಏನು ಗುಳ್ಳೆ ಗುಳ್ಳೆ ಆಗಿದೆ. ಅಂದರೆ ಎಕ್ಸಸ್ ಆಫ್ ಹೀಟ್ ಜಾಸ್ತಿ ಆದಾಗ ಆ ಥರ ಆಗುತ್ತೆ. ಸೊ ಕೊಬ್ಬರಿ ಎಣ್ಣೆ ಹಚ್ಕೊತಾ ಇದ್ದೀನಿ. ಅದರಿಂದ ಖಾರ ಇರುವಂಥದ್ದು ಏನೂ ತಿನ್ನೋಕ್ಕಾಗ್ತಿಲ್ಲ. ಸೊ ಪಲಾವ್ ಖಾರ ಇಲ್ಲ ಅಷ್ಟು, ಹಾಗಾಗಿ ಇದನ್ನೇ ತಿಂತಾಯಿದ್ದೀನಿ. ಸೊ ಇವತ್ತಿನ ಡೇ ನಂದು ಈ ರೀತಿ ಇತ್ತು. ಇವತ್ತಿಗೆ ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ನಾಳೆ ಇನ್ನೊಂದು ವಿಡಿಯೋದೊಂದಿಗೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ಕಾಯ್ತೀರಿ. Take care, bye, see you, love you all.